ಆ, ಇವತ್ತು ಕುಬಾ ಮಸೀದಿಯ ಉದ್ಘಾಟನೆ ಆದ್ಮೇಲೆ ಇವತ್ತೊಂದು ಇಫ್ತಾರ್ ಕೂಟ ಮಾಡ್ಬೇಕಂತ ಹೇಳಿ ನಮ್ಮ ರಾಜಣ್ಣವರ ಮಕ್ಕಳಾದಂಥ ನಮ್ಮ ಸತೀಶ್, ನನ್ನ ಆತ್ಮೀಯ ಸ್ನೇಹಿತ ಆದ ಸತೀಶ್ ಮತ್ತೆ ಹರೀಶ್ ಆ, ಇವತ್ತು ಅನ್ಕೊಂಡು ನಾವು ಈ ಒಂದು ಕಾರ್ಯಕ್ರಮನ ಶುರು ಮಾಡಿದ್ವಿ. ಇವತ್ತಿಲ್ಲಿ ಆ, ಒಂದು ಸೌಹಾರ್ದತೆಯ ಒಂದು ವಾತಾವರಣ ನೋಡೋದಕ್ಕೆ ನಮ್ಗೆಲ್ರಿಗೂ ಆ, ಒಂದು ಅದೃಷ್ಟ ಇವತ್ತು ಅನ್ಕೋ ಅನ್ಕೋಬೋದು ನಾವು. ಯಾಕಂತಂದ್ರೆ ಇವತ್ತು ಇಲ್ಲಿ ಎಲ್ಲ ಮುಸ್ಲಿಂ ಮತ್ತು ಹಿಂದೂ ಬಾಂಧವರೆಲ್ಲ ಸೇರಿ ಇವತ್ತೊಂದು ಈ ಔತಣ ಕೂಟನ ಮಾಡಿದ್ದೀವಿ. ಇವತ್ತು ಈ ವಾತಾವರಣ ಇಲ್ಲಿ ನೋಡ್ತಿದ್ರೆ, ಈ ಜನಸಾಗರ ನೋಡ್ತಿದ್ರೆ ಇವತ್ತೇ ರಂಜಾನ್ ಮತ್ತು ಉಗಾದಿ ಹಬ್ಬ ಆ, ನಡೀತಾ ಇದೆ ಅನ್ನುವಂತ ನಮ್ಗೊಂದು ಫೀಲ್ ಆಯ್ತು, ನಮ್ಗೊಂದು ಅನುಭವ ಆಯ್ತು ಅದು. ಆ, ಇದು ನಮ್ಮ ರಾಜಣ್ಣನವರ ಕುಟುಂಬ ಇವತ್ತಲ್ಲ, ಈ ಹಿಂದಿಂದಲೂ ಎಲ್ಲಾ ಧರ್ಮ ಜಾತಿಗಳ ಜೊತೆನಲ್ಲಿ ಸೇರಿ ಒಂದು ಸಮಾನತೆಯಾಗಿ ಅವ್ರು ಜಿಲ್ಲಾ ಪಂಚಾಯತಿಲಿದ್ದಾಗ ಕೂಡ ಅವರು ಒಂದು ಸ್ಥಾಯಿ ಸಮಿತಿ, ನ್ಯಾಯ ಸ್ಥಾಯಿ ಸಮಿತಿಯಲ್ಲಿ ಇದ್ದಂಥವ್ರು. ಅವರೊಂದು ಪೀರಿಯಡ್ ಅಲ್ಲಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾಗ ನಮ್ಮ ಟೇಕಲ್ ಹೋಬಳಿನಲ್ಲಿ ಯಾರು ಪೊಲೀಸ್ ಸ್ಟೇಷನ್ಗೆ ಕೋರ್ಟ್ಗೆ ಹೋಗ್ತಾ ಇದ್ದಂತ ಉದಾಹರಣೆಗಳು ತುಂಬಾ ಕಡಿಮೆ. ಅವ್ರು ಅಲ್ಲೇ ನ್ಯಾಯ ಪಂಚಾಯತಿ ಮಾಡಿ ಸಾಲ್ವ್ ಮಾಡ್ತಿದ್ರು. ಆ ತರ ಒಂದು ಕುಟುಂಬದಿಂದ ಆ, ರಾಜಕಾರಣ ಮಾಡ್ತಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತ ಸತೀಶು ಇವತ್ತು ಒಳ್ಳೆ ಮನಸ್ಸಿಂದ ಈ ಒಂದು ಕಾರ್ಯಕ್ರಮನ ಮಾಡಿದ್ದಕ್ಕೆ ಇವತ್ತು ಉದಾಹರಣೆ ಆ, ಅದೇ ನಾವು ಈಗ ಊಟ ಮಾಡಿ ಹೇಳಿದ್ವಿ, ಊಟದಲ್ಲಿ ರುಚಿ ಇದ್ರೆ, ರುಚಿನ ಕ- ಇದ್ರೆ ಆ ಒಂದು ಮನಸ್ಸಿಂದ ಮಾಡಿದಾಗ ಊಟದಲ್ಲಿ ರುಚಿನೂ ಬರುತ್ತೆ, ಆಮೇಲೆ ಜನಸಾಗರನೂ ಬರ್ತಾರೆ. ಆಮೇಲೆ ಒಂದ್ ಸಾವಿರ ಜನಕ್ಕೆ ನಾವು ಅನ್ಕೊಂಡ್ರೆ ಅದ್ ನಾಲ್ಕು ಸಾವಿರ ಜನ ಬಂದ್ರೆ ಅದ್ರಲ್ಲಿ ಊಟ ಮಾಡ್ತಾರೆ. ಆ ಒಂದು ವಾತಾವರಣ ಕ್ರಿಯೇಟ್ ಆಗುತ್ತೆ ಆ ಪ್ರಸಾದದಲ್ಲಿ. ಆ ಒಂದು ಇ- ಆ, ಇದನ್ನ ನಾವು ಇವತ್ತು ಇಲ್ಲಿ ಮನವರಿಕೆ ಮಾಡ್ಕೊಂಡಿದೀವಿ. ಸೊ ಹಂಗಾಗಿ ನಮ್ಮೆಲ್ಲ ಇಡೀ ಮಾಲೂರು ತಾಲೂಕಿನ ಜನತೆಗೆ ಆ, ನಮ್ಮ ಕುಬಾ ಮಸೀದಿ ಪರವಾಗಿ, ನಮ್ಮ ಎಲ್ಲ ಮುಸ್ಲಿಂ ಮುಖಂಡರ ಪರವಾಗಿ ಆ, ಉಗಾದಿ ಮತ್ತು ರಂಜಾನ್ ಎರಡೂ ಹಬ್ಬಗಳು ಒಂದೇ ಸರಿ ಒಂದೇ ಹೆಚ್ಚು ಕಡೆ ಬಂದಿರೋದ್ರಿಂದ ಎರಡೂ ಹಬ್ಬಗಳಿಗೆ ನಾವು ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.